ಮನುಷ್ಯನ ಜನ್ಮ ಆಕಸ್ಮಿಕ, ಆದರೆ ಮರಣ ಅನಿವಾರ್ಯ. ಹುಟ್ಟು ಸಾವುಗಳ ನಡುವಿನ ಬದುಕನ್ನ ಹೇಗೆ ಅರ್ಥಪೂರ್ಣವಾಗಿ ಸವಿಸಿದ್ದೇವೆ ಎಂಬುದೇ ಜೀವನದ ಮಾನದಂಡ. ನಮ್ಮೊಡನೆ ಬಾಳಿ ಬದುಕಿ ತಮ್ಮ ಜೀವನದ ಛಾಪು ಮೂಡಿಸಿ ಹೋದವರು ಪೂಜ್ಯ ಶ್ರೀ ಆನಂದ ಗುರುಸ್ವಾಮಿ ಅವರ ಧರ್ಮಪತ್ನಿ, ಅಪಾರ ದೈವಭಕ್ತೆ, ನಮ್ಮ ನಿಮ್ಮೆಲ್ಲರ ಅಮ್ಮಸ್ವಾಮಿ. ಅವರು ನಮ್ಮನ್ನೆಲ್ಲ ಅಗಲಿದರೂ ಕೂಡ ಎಂದೆಂದಿಗೂ ಈ ಕ್ಷೇತ್ರದಲ್ಲೇ ನೆಲೆಸಿರುತ್ತಾರೆ. ಈ ಕ್ಷೇತ್ರದ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ಆಗಿದ್ದವರು. ಅವರ ಕೈಯಿಂದ ಊಟ ಮಾಡದೇ ಇರುವವರು ಬಹುಶಃ ಯಾರೂ ಇಲ್ಲವೇ ಇಲ್ಲ ಎಂದೇ ಹೇಳಬಹುದು. ದೇವಸ್ಥಾನಕ್ಕೆ ಬರುವ, ಗುರುಸ್ವಾಮಿ ಭೇಟಿ ಮಾಡಲು ಬರುವವರಿಗೆಲ್ಲರಿಗೂ ಊಟೋಪಚಾರ ಮಾಡುತ್ತಿದ್ದ ಗುಲಾಬಿ ಅಮ್ಮಸ್ವಾಮಿಯವರು ಈ ಕ್ಷೇತ್ರಕ್ಕೆ ಮಾಡಿರುವ ಸೇವೆ ಅಪಾರ. ಗುರುಸ್ವಾಮಿ ಅವರ ದೇವಸ್ಥಾನ ನಿರ್ಮಾಣದ ಗುರಿ ಹಿಂದೆ ಪ್ರತಿ ಹೆಜ್ಜೆಯಲ್ಲೂ ಬೆನ್ನೆಲುಬಾಗಿ ಇದ್ದವರು. 1993ರಲ್ಲಿ ಶ್ರೀ ಗುರುಸ್ವಾಮಿಯವರೊಡನೆ ಎರಡು ಪುಟ್ಟ ಮಕ್ಕಳೊಡನೆ ಈ ಕ್ಷೇತ್ರಕ್ಕೆ ಬಂದ ಅಮ್ಮಸ್ವಾಮಿ ಹಲವಾರು ತಿಂಗಳುಗಳ ಕಾಲ ಕರೆಂಟ್ ಇಲ್ಲದೆ, ಹಾವು, ಚೇಳು, ಹುಳ ಹುಪ್ಪಡಿ ಎನ್ನದೆ ಇಲ್ಲೇ ವಾಸಿಸಿ ಗುರುಸ್ವಾಮಿಯವರ ಗುರಿಗೆ ಕೈಜೋಡಿಸಿದರು. ದೇವಸ್ಥಾನಕ್ಕೆ ಕಷ್ಟ ಎಂದು ಬಂದವರಿಗೆ ಗುರುಸ್ವಾಮಿ ಸಿಗದಿದ್ದಾಗ ಅಮ್ಮ ಸ್ವಾಮಿಯವರು ಅವರ ಕಷ್ಟಗಳಿಗೆ ಓಗೊಟ್ಟು ಅಲ್ಲೇ ಅವರಿಗೆ ಧೈರ್ಯ ತುಂಬಿ ಶ್ರೀ ಅಯ್ಯಪ್ಪನಲ್ಲಿ ಪ್ರಾರ್ಥಿಸಿ ಎಂದು ಎಲ್ಲರಿಗೂ ಮಾರ್ಗದರ್ಶನ ನೀಡುತ್ತಿದ್ದರು. ದೇವಸ್ಥಾನದಲ್ಲಿ ಸೇವೆ ಮಾಡುವವರನ್ನು ಗುರುತಿಸಿ ಮಾತನಾಡಿಸುತ್ತಿದ್ದರು. ಎಲ್ಲರನ್ನೂ ತಮ್ಮ ಮಕ್ಕಳಂತೆ ನೋಡುತ್ತಿದ್ದರು. ಇಂದು ನಾವೇನು ಅನ್ನದಾನ ಮಾಡುವ ಉಪಕರಣಗಳನ್ನು ಬಳಸುತ್ತಿದ್ದೇವೋ ಅದೆಲ್ಲದರ ಹಿಂದಿರುವ ಕಾಣದ ಕೈ ಅವರದ್ದು. ಈ ಕ್ಷೇತ್ರದಲ್ಲಿ ಇರುವಷ್ಟು ಕಾಲ ತುಂಬಾ ಜವಾಬ್ದಾರಿಯಿಂದ ಎಲ್ಲವನ್ನ ನಿಭಾಯಿಸಿದವರು ಅವರು. ಕೆಲವರು ಮೊದಲು ಹೋಗುತ್ತಾರೆ, ಕೆಲವರು ನಂತರ. ಒಟ್ಟಿನಲ್ಲಿ ಸರದಿ ಬಂದಾಗ ಎಲ್ಲರೂ ಪಯಣಿಸಲೇಬೇಕು. ನೆನಪುಗಳು ಕಾಡುತ್ತವೆ, ನಿರಂತರ ಹರಿಯುವ ನದಿಯಂತೆ ಅವು ಹರಿದುಕೊಂಡು ಮುಂದೆ ಸಾಗುತ್ತವೆ. ನಮ್ಮನ್ನೆಲ್ಲ ಅಗಲಿ ಹೋದರೂ ಆ ಅಗಲಿಕೆಯೊಂದಿಗೆ ಅಪಾರ ನೆನಪುಗಳನ್ನು ನೀಡಿ ಹೋಗಿದ್ದಾರೆ ಅಮ್ಮಸ್ವಾಮಿ.
ಶ್ರೀಮತಿ ಗುಲಾಬಿ ಅಮ್ಮನವರು ಮಂಗಳೂರಿನ ಕೋಟೆಕಾರ್ ಬಳಿಯ ಕೊಲ್ಯದಲ್ಲಿ 1956ರಲ್ಲಿ ಶ್ರೀಮತಿ ಭವಾನಿ ನಾಯಕ್ ಮತ್ತು ಶ್ಯಾಮ್ ನಾಯಕರಿಗೆ ಜನಿಸಿದರು. ಇಬ್ಬರು ಸೋದರಿಯರು ಹಾಗೂ ಒಬ್ಬ ಅಣ್ಣನೊಂದಿಗೆ ಕಡು ಬಡತನದಲ್ಲಿ ಬೆಳೆದ ಇವರು 5ನೇ ತರಗತಿಗೆ ತಮ್ಮ ವಿದ್ಯಾಭ್ಯಾಸ ಮುಗಿಸಬೇಕಾಯಿತು. ತದನಂತರ 1985ರಲ್ಲಿ ಶ್ರೀ ಆನಂದ ಗುರುಸ್ವಾಮಿಯವರನ್ನ ವಿವಾಹವಾದರು. 39 ವರ್ಷಗಳ ಯಶಸ್ವಿ ದಾಂಪತ್ಯ ಜೀವನ ನಡೆಸಿ ಇಬ್ಬರು ಮಕ್ಕಳಿಗೆ ಮದುವೆ ಮಾಡಿಸಿ ಮುದ್ದಾದ ಮೊಮ್ಮಕ್ಕಳೊಡನೆ ಕಾಲ ಕಳೆಯುತ್ತಿದ್ದರು. ತಮ್ಮ ಜೀವಮಾನದಲ್ಲಿ ಶಬರಿಮಲೆ ಯಾತ್ರೆಯನ್ನೂ ಮಾಡಿರುವ ಇವರು ಕಳೆದ ಜನವರಿ ತಿಂಗಳಲ್ಲಿ ಮತ್ತೊಮ್ಮೆ ಮಾಲೆ ಧರಿಸಿ ಈ ದಿವ್ಯ ಸನ್ನಿಧಿಯಲ್ಲಿ ಇರುಮುಡಿ ಹೊತ್ತು 18 ಮೆಟ್ಟಿಲು ಏರಿ ದೇವರ ದರ್ಶನ ಪಡೆದಿದ್ದರು. ಸದಾ ಇಲ್ಲೇ ಬಾಳಲು ಆಗದು, ಬಂದವರು ಹಿಂದಿರುಗುವುದು ಸೃಷ್ಟಿಯ ನಿಯಮ. ಮಡದಿಯಾಗಿ, ತಾಯಿಯಾಗಿ, ಅತ್ತೆಯಾಗಿ, ಮೂರು ಮುದ್ದು ಕಂದಮ್ಮಂದಿರ ಅಜ್ಜಿಯೂ ಆಗಿ ಇರುವಷ್ಟು ಕಾಲ ಎಲ್ಲರೊಡನೆ ಬೆರೆತು ಮಕ್ಕಳು ಮೊಮ್ಮಕ್ಕಳೊಂದಿಗೆ ತುಂಬು ಜೀವನ ನಡೆಸಿದ ಅಮ್ಮನವರು ಇಂದು ನಮ್ಮೊಂದಿಗೆ ಇಲ್ಲ. ಅನಾರೋಗ್ಯದಿಂದ ಸೆಪ್ಟೆಂಬರ್ 3, 2024ರ ಮುಂಜಾನೆ ಸುಮಾರು 7:15ಕ್ಕೆ ನಮ್ಮನ್ನೆಲ್ಲ ಅಗಲಿದರು. ಆದರೂ ಅವರ ನೆನಪು ಮತ್ತು ಅವರು ನಡೆದು ಬಂದ ಹಾದಿ ಚಿರಕಾಲ ನಮ್ಮೊಂದಿಗೆ ಉಳಿದು ಬಿಡುತ್ತದೆ. ನಿಮ್ಮ ನೆನಪುಗಳು, ನೀವು ಕಲಿಸಿಕೊಟ್ಟ ಆದರ್ಶಗಳು ಆರದ ದೀಪವಾಗಿ ನಮ್ಮ ಮನದೊಳಗೆ ಸದಾ ಬೆಳಗುತ್ತಿರುತ್ತದೆ. ನಿಮ್ಮ ನಡೆನುಡಿ, ಅಭಿಜಾತ ವ್ಯಕ್ತಿತ್ವ, ಅಪರಿಮಿತ ಸೇವೆ ಎಂದಿಗೂ ಚಿರಸ್ಮರಣೀಯ. ಶ್ರೀಮತಿ ಗುಲಾಬಿಯಮ್ಮ ಸ್ವಾಮಿಯವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರೋಣ. ಅಮ್ಮ, ನಿಮಗೆ ಭಾವಪೂರ್ಣ ಶ್ರದ್ಧಾಂಜಲಿ.